ಅಖಿಲ ಕರ್ನಾಟಕ ವೀರಶೈವ ಮಹಾಸಭಾದ ಅಧ್ಯಕ್ಷ ಹಾಗೂ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಎಲ್ಲರೂ ಅವಿರೋಧವಾಗಿ ಆಯ್ಕೆಯಾಗಿದ್ದರಿಂದ ನಿರ್ದೇಶಕರ ಮಂಡಳಿಯು ಮಂಡ್ಯ ತಾಲೂಕು ಘಟಕದ ನೂತನ ಅಧ್ಯಕ್ಷರಾಗಿ ಆಲಕೆರೆ ಎಸ್ ಬುಳ್ಳಪ್ಪ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಆಲಕೆರೆ ಅಭಿನಂದನ್ ಪಟೇಲ್, ನಾಗರಾಜು, ನಟರಾಜು, ಮನು ಟಿ ಮಲ್ಲಿಗೆರೆ ಇತರರು ಉಪಸ್ಥಿತರಿದ್ದರು.
ಅಧ್ಯಕ್ಷರಾಗಿ, ತಾಲೂಕು ಘಟಕದ ಅಧ್ಯಕ್ಷರಾಗಿ ನನ್ನನ್ನು ಈ ತಾಲೂಕು ಘಟಕದ ಎಲ್ಲ ಅವಿರೋಧವಾಗಿ ನಮ್ಮ ಕಾರ್ಯಕಾರಿ ಮಂಡಳಿ, ನೂತನ ಕಾರ್ಯಕಾರಿ ಮಂಡಳಿ ಸಭೆ, ಕಾರ್ಯಕಾರಿ ಮಂಡಳಿ ಸದಸ್ಯರನ್ನು ಆಯ್ಕೆ ಮಾಡಿ ಅಧ್ಯಕ್ಷರನ್ನಾಗಿ ಎಸ್ ಬುಳ್ಳಪ್ಪ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಎಲ್ರಿಗೂ ನನ್ನ ಅಭಿನಂದನೆಗಳು. ನಮ್ಮ ತಾಲೂಕು ಘಟಕದ ಎಲ್ಲ ನನ್ನನ್ನು ಹಿರಿಯರು ಎಲ್ಲ ನನಗೆ ಸಹಾಯ ಮಾಡಿದಂಥ ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಸಮಾಜದ ಮುಂದಿನ ಕಾರ್ಯಚಟುವಟಿಕೆಗೆ, ಭವನ ಕಟ್ಟುವುದಕ್ಕೆ ಮತ್ತು ಎಲ್ಲ ಕಾರ್ಯಕ್ರಮಗಳಿಗೂ ನನಗೆ ಸಹಕಾರ ಕೊಡಬೇಕು ಅಂತ ಹೇಳ್ತು ಕೇಳ್ಕತ್ತ ನನ್ನ ಒಂದು.
ಎಲ್ರಿಗೂ ನಮಸ್ಕಾರ. ನಾವು ಆಲ್ಕೆರೆ ಅಭಿನಂದನ್ ಪಟೇಲ್ ಅಂತೇಳಿ, ಏನು ಮಂಡ್ಯ ತಾಲೂಕು ಅಖಿಲ ಭಾರತ ವೀರಶೈವ ಮಹಾಸಭಾದ ಕಾರ್ಯಕಾರಿ ಆಡಳಿತ ಮಂಡಳಿಗೆ ನೂತನವಾಗಿ ನಮ್ಮದೇ ಗ್ರಾಮದ ಎಸ್ ಬುಳ್ಳಪ್ಪ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹೀಗಾಗಿ ಎಲ್ಲ ನಿರ್ದೇಶಕರಿಗೆ, ಸಮಾಜದ ಎಲ್ಲ ಹಿರಿಯರಿಗೂ ಗೌರವವನ್ನು ಸಲ್ಲಿಸುವಂದ್ರ ಜೊತೆಲಿ ಇವತ್ತೇನು ನಮ್ಮ ಮಂಡ್ಯದಲ್ಲಿ ವೀರಶೈವರಿಗೆ ಆದಂಥ ಒಂದು ಸಮುದಾಯ ಭವನ ನಿರ್ಮಾಣ ಆಗಬೇಕು. ಇದ್ರ ಜೊತೆಯಲ್ಲಿ ಜಿಲ್ಲಾಡಳಿತದ ಕಚೇರಿ ಮುಂಭಾಗ ಒಂದು ಬಸವಣ್ಣವರ ಬೃಹತ್ ಪ್ರತಿಮೆ ನಿರ್ಮಾಣ ಆಗಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕು ಅನ್ನತಕ್ಕಂಥ ದೃಷ್ಟಿಯಿಂದ ಎಲ್ಲ ನಿರ್ದೇಶಕರು, ಸಮಾಜದ ಬಾಂಧವರು ಇದು ಕೈ ಜೋಡಿಸಿ ನೀವೆಲ್ಲ ಸಹಕಾರ ಕೊಡಬೇಕು ಅಂತೇಳಿ ಕೇಳ್ಕೊತಾ ಇದ್ದೀವಿ.
ನಮಸ್ಕಾರ, ನಾನು ಬೀಚನಹಳ್ಳಿ ಶಿವಕುಮಾರ್ ಅಂತ. ಮಂಡ್ಯ ತಾಲೂಕು ವೀರಶೈವ ಲಿಂಗಾಯತ ಮಹಾಸಭಕ್ಕೆ ಈಗ ಒಂದು ನಡೆದಂಥ ಚುನಾವಣೆಯಲ್ಲಿ ಈ ನಾವೆಲ್ಲರೂ ಒಂದು ಅವಿರೋಧವಾಗಿ ಆಯ್ಕೆಯಾಗಿದ್ದೀವಿ. ಇದರಲ್ಲಿ ನಮ್ಮ ಹಿರಿಯರಾದಂಥ ನಮ್ಮ ಬುಳ್ಳಪ್ಪನವ್ರನ್ನ ನಾವು ಅಧ್ಯಕ್ಷರಾಗಿ ಮಾಡಿದ್ದೀವಿ. ನಮ್ಮ ಒಂದು ಆಲ್ಕೆರೆ ಬುಳ್ಳಪ್ಪನವ್ರನ್ನ ಅಧ್ಯಕ್ಷರಾಗಿ ಮಾಡಿದ್ದೀವಿ. ಈಗ ನಮ್ಮಲ್ಲಿ ಸುಮಾರು ಸಮಸ್ಯೆಗಳಿವೆ. ಯಾಕೆಂದ್ರೆ ನಮ್ಮದೇ ಆದಂಥ ಒಂದು ಕಚೇರಿ ಇಲ್ಲ, ಒಂದು ಇದಿಲ್ಲ, ಸುಮಾರು ಒಂದು ಬೇಡಿಕೆಗಳು ಇದ್ದಾವೆ. ಅದನ್ನೆಲ್ಲ ನಾವು ಒಗ್ಗಟ್ಟಾಗಿ ಮುಂದೆ ನಿರ್ವಹಿಸಿ ನಮ್ಮ ಸಮಾಜಕ್ಕೆ ಒಳಿತನ್ನು ಮಾಡಲು ನಾವು ನಿರಂತರ ಹೋರಾಟವನ್ನು ಮಾಡಿ ಒಂದು ಶ್ರಮ ವಹಿಸ್ತೀವಿ ಅಂತ ಅಂದ್ಬಿಟ್ಟು ಈ ಮೂಲಕ ಹೇಳ್ತಾ ಇದ್ದೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.